ಅರೆ ಅರೆ ತಮ್ಮ, ಓಂ ಶಾಂತಿ. ವಿಶ್ವದ ಅಥಾರಿಟಿಯ ಡೈರೆಕ್ಟ್ ಮಕ್ಕಳಾಗಿದ್ದೇವೆ. ಈ ಸ್ಮೃತಿಯನ್ನು ಇಮರ್ಜ್ ರೂಪದಲ್ಲಿ ಇಟ್ಟುಕೊಂಡು ಸರ್ವಶಕ್ತಿಗಳನ್ನ ಆಜ್ಞೆಯ ಪ್ರಮಾಣ ನಡೆಸಬೇಕಂತೆ. ಎಂದಿನಂತೆ ನೀನೇ Murali ಶುರು ಮಾಡು ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬ್ದಾದಾರವರು ನೋಡ್ತಿದ್ದಾರೆ, ಈಗಲೂ ಸಹ ದೇಶ ವಿದೇಶದಲ್ಲಿ ಮಕ್ಕಳು ಸ್ನೇಹದ ಸಾಗರನಲ್ಲಿ ಲವಲೀನರಾಗಿದ್ದಾರೆ. ಈ ಸ್ಮೃತಿ ದಿವಸವು ವಿಶೇಷವಾಗಿ ಎಲ್ಲ ಮಕ್ಕಳ ಪ್ರತಿ ಸಮರ್ಥರನ್ನಾಗಿ ಮಾಡುವ ದಿವಸವಾಗಿದೆ. ಇಂದಿನ ದಿನವು ಮಕ್ಕಳಿಗೆ ಬ್ರಹ್ಮ ತಂದೆಯ ಮೂಲಕ ಕಿರೀಟ ಧಾರಣೆ ಆಗುವ ದಿನವಾಗಿದೆ. ಅಂದರೆ ಬ್ರಹ್ಮ ತಂದೆಯ ನಿಮಿತ್ತ ಮಕ್ಕಳಿಗೆ ವಿಶ್ವ ಸೇವೆಯ ಜವಾಬ್ದಾರಿಯ ಕಿರೀಟವನ್ನ ಬಾಬಾ ಇಡ್ತಿದ್ದಾರೆ. ಸ್ವಯಂ ಗುಪ್ತರಾಗಿ ಮಕ್ಕಳನ್ನ ಸಾಕಾರ ಸ್ವರೂಪದಲ್ಲಿ ನಿಮಿತ್ತರನ್ನಾಗಿ ಮಾಡಿ ಸ್ಮೃತಿಯ ತಿಲಕವನ್ನ ಕೊಟ್ಟರು. ಸ್ವಯಂ ಸಮಾನ ಅವ್ಯಕ್ತ ಫರಿಷ್ಠ ಸ್ವರೂಪದ ಪ್ರಕಾಶದ ಕಿರೀಟವನ್ನ ತೋರಿಸಿದರು. ತಾವು ಮಾಡಿಸುವವರು ಆಗಿ ಮಕ್ಕಳನ್ನ ಮಾಡಿ ಬಿಟ್ಟರು. ಆದ್ದರಿಂದ ಈ ದಿವಸವನ್ನ ಸ್ಮೃತಿ ದಿವಸ, ಸಮರ್ಥಿ ದಿವಸ ಎಂದು ಹೇಳಲಾಗುತ್ತೆ. ಕೇವಲ ಸ್ಮೃತಿ ಅಲ್ಲ, ಸ್ಮೃತಿಯ ಜೊತೆ ಜೊತೆಗೆ ಸರ್ವ ಸ್ಮೃತಿಗಳು ಮಕ್ಕಳಿಗೆ ವರದಾನದ ರೂಪದಲ್ಲಿ ಪ್ರಾಪ್ತಿಯಾಗಿದೆ. ಬಾಪ್ದಾದ ಎಲ್ಲ ಮಕ್ಕಳನ್ನ ಸರ್ವ ಸ್ಮೃತಿಗಳ ಸ್ವರೂಪ ರೂಪದಲ್ಲಿ ನೋಡುತ್ತಿದ್ದರು. ಮಾಸ್ಟರ್ ಸರ್ವಶಕ್ತಿವಂತ ರೂಪದಲ್ಲಿ ನೋಡುತ್ತಿದ್ದರು. ಕೇವಲ ಶಕ್ತಿವಂತ ಅಲ್ಲ, ಸರ್ವಶಕ್ತಿವಂತರು. ಈ ಶಕ್ತಿಗಳು ತಂದೆಯ ಮೂಲಕ ಪ್ರತಿಯೊಂದು ಮಗುವಿಗೂ ವರದಾನದ ರೂಪದಲ್ಲಿ ಪ್ರಾಪ್ತಿಯಾಗಿದೆ. ದಿವ್ಯ ಜನ್ಮವನ್ನ ಪಡೆಯುತ್ತಿದ್ದಂತೆಯೇ ಬಾಪ್ದಾದಾರವರ ವರದಾನ ಕೊಟ್ಟರು. ಸರ್ವಶಕ್ತಿವಾನ್ ಭವ. ಇದು ಪ್ರತಿಯೊಬ್ಬರ ಜನ್ಮ ದಿವಸದ ವರದಾನವಾಗಿದೆ. ಈ ಶಕ್ತಿಗಳನ್ನ ವರದಾನದ ರೂಪದಲ್ಲಿ ಕಾರ್ಯದಲ್ಲಿ ತೊಡಗಿಸಿ. ಪ್ರತಿಯೊಬ್ಬ ಮಗುವಿಗೂ ಈ ವರದಾನ ಸಿಕ್ಕಿದೆ. ಆದರೆ ಅದನ್ನ ಕಾರ್ಯದಲ್ಲಿ ತೊಡಗಿಸುವುದರಲ್ಲಿ ನಂಬರ್ ವಾರಾಗಿ ಬಿಡುತ್ತಾರೆ. ಪ್ರತಿಯೊಂದು ಶಕ್ತಿಯ ವರದಾನಕ್ಕೂ ನೀವು ಸಮಯ ಪ್ರಮಾಣ ಆಜ್ಞೆ ಮಾಡಬಹುದು. ಒಂದು ವೇಳೆ ವರದಾತನ ವರದಾನದ ಸ್ಮೃತಿ ಸ್ವರೂಪರಾಗಿ ಸಮಯದ ಅನುಸಾರ ಯಾವುದೇ ಶಕ್ತಿಗೆ ಆಜ್ಞೆ ಮಾಡುತ್ತೀರಿ ಅಂದರೆ ಪ್ರತಿ ಶಕ್ತಿಯು ಅಲ್ಲಿಯೇ ಹಾಜರಾಗಬೇಕಣ್ಣ.
ತಮ್ಮನ್ನು ತಾವು ಪರಿಶೀಲನೆ ಮಾಡಿಕೊಳ್ಳಿ. ನಾನು ವಿಶ್ವದ ಆಲ್ಮೈಟಿ ಅಥಾರಿಟಿಯ ಅಧಿಕಾರಿ ಆತ್ಮನಾಗಿದ್ದೇನೆ. ಈ ಸ್ಮೃತಿಯು ಸಹಜವಾಗಿ ಇರುತ್ತದೆಯೇ ಅಥವಾ ಒಮ್ಮೊಮ್ಮೆ ಮಾತ್ರ ಇರುತ್ತದೆಯೇ? ಇತ್ತೀಚಿನ ಸಮಯದಲ್ಲಂತೂ ಅಧಿಕಾರವನ್ನು ಪಡೆಯುವುದಕ್ಕೋಸ್ಕರವೇ ಜಗಳ ಕಲಹಗಳು ಆಗುತ್ತಿವೆ. ಆದರೆ ತಮ್ಮೆಲ್ಲರಿಗೆ ಪರಮಾತ್ಮನ ಅಧಿಕಾರ ಪರಮಾತ್ಮನ ಅಥಾರಿಟಿ ಜನ್ಮದಿಂದಲೇ ಪ್ರಾಪ್ತವಾಗಿದೆ ಅಂದಾಗ ತನ್ನ ಅಧಿಕಾರದ ಸಮರ್ಥ ಸ್ವರೂಪದಲ್ಲಿ ಇರಿ, ತಾವು ಸಮರ್ಥರಾಗಿರಿ ಮತ್ತು ಸರ್ವ ಆತ್ಮಗಳಿಗೂ ಸಮರ್ಥತೆಯನ್ನು ಕೊಡಿಸಿ. ಸರ್ವ ಆತ್ಮಗಳು ಈ ಸಮಯದಲ್ಲಿ ಸಮರ್ಥ ಅರ್ಥಾತ್ ಶಕ್ತಿಗಳ ಭಿಕಾರಿಗಳಾಗಿದ್ದಾರೆ. ತಮ್ಮ ಜಡಚಿತ್ರಗಳ ಮುಂದೆ ಹೋಗಿ ಬೇಡುತ್ತಿರುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಏ ಸಮರ್ಥ ಆತ್ಮಗಳೇ, ಸರ್ವ ಆತ್ಮಗಳಿಗೂ ಶಕ್ತಿಯನ್ನು ಕೊಡಿ, ಸಾಮರ್ಥ್ಯವನ್ನು ಕೊಡಿ. ಇದಕ್ಕೋಸ್ಕರ ಪ್ರತಿಯೊಬ್ಬ ಮಗು ಕೇವಲ ಒಂದು ಮಾತಿನ ಮೇಲೆ ಗಮನ ಇಡುವ ಅವಶ್ಯಕತೆ ಇದೆ. ಬಾಪ್ ದಾದಾರವರು ಈ ಸೂಚನೆಯನ್ನು ಕೊಟ್ಟಿದ್ದರು ಮತ್ತು ಫಲಿತಾಂಶದಲ್ಲಿ ನೋಡಿದ್ದರು. ಬಹಳಷ್ಟು ಮಕ್ಕಳು ಸಂಕಲ್ಪ ಮತ್ತು ಸಮಯ ವ್ಯರ್ಥವಾಗಿ ಹೋಗುತ್ತಿದೆ. ಹೀಗೆ ವಿದ್ಯುತ್ತಿನ ಕನೆಕ್ಷನ್ ಒಂದು ವೇಳೆ ಸ್ವಲ್ಪ ಸಡಿಲವಾದರೂ ಸಹ ಅಲ್ಲಿ ಲೈಟ್ ಸರಿಯಾಗಿ ಬರುವುದಿಲ್ಲ. ಅಂದಾಗ ಈ ವ್ಯರ್ಥದ ಲೀಕೇಜ್ ಸೋರುವಿಕೆ ಸಮರ್ಥತೆ ಸ್ಥಿತಿಯನ್ನು ಸದಾಕಾಲದ ಸ್ಮೃತಿಯನ್ನಾಗಿ ಮಾಡಿಕೊಳ್ಳಲು ಬಿಡುವುದಿಲ್ಲ. ಆದ್ದರಿಂದ ವ್ಯರ್ಥವನ್ನು ಉಳಿತಾಯದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ, ಉಳಿತಾಯದ ಯೋಜನೆ ಮಾಡಿ ಮತ್ತು ಅದರಿಂದ ಪರ್ಸೆಂಟೇಜ್ ತೆಗೆಯಿರಿ. ಇಡೀ ದಿನದಲ್ಲಿ ತಮ್ಮ ಎಷ್ಟು ವ್ಯರ್ಥವಾಯಿತು ಮತ್ತು ಎಷ್ಟು ಉಳಿತಾಯವಾಯಿತು ಒಂದು ವೇಳೆ ತಿಳಿಯಿರಿ. 40% ವ್ಯರ್ಥವಾಗುತ್ತಿದೆ ಅಥವಾ 20% ವ್ಯರ್ಥವಾಗಿ ಹೋಗುತ್ತಿದೆ ಎಂದರೆ ಅದನ್ನು ಉಳಿತಾಯ ಮಾಡಿ. ಸ್ವಲ್ಪವೇ ವ್ಯರ್ಥವಾಗಿ ಹೋಗುತ್ತಿದೆ, ಉಳಿದಂತೆ ಇಡೀ ದಿನ ಸರಿಯಾಗಿರುತ್ತದೆ ಎಂದು ತಿಳಿಯುವುದಲ್ಲ. ಆದರೆ ಈ ವ್ಯರ್ಥದ ಅಭ್ಯಾಸವು ಬಹಳ ಸಮಯದ ಅಭ್ಯಾಸ ಆಗಿರುವ ಕಾರಣ ಇದೇ ಅಂತಿಮ ಗಳಿಗೆಯಲ್ಲಿ ಮೋಸಗೊಳಿಸಿರಬಹುದು, ನಂಬರ್ ವಾರಾಗಿ ಮಾಡಿಬಿಡುತ್ತಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಿ, ಶುಭಾಶಯಗಳು ಅಂದಾಗ ಸ್ವರಾಜ್ಯ ಅಧಿಕಾರದ ಚಾರ್ಟ್ ತಮಗೋಸ್ಕರ ಭವಿಷ್ಯ ಪದವಿಯ ಚೆಹರೆಯನ್ನ ತೋರಿಸುವ ದರ್ಪಣವಾಗಿದೆ. ಈ ದರ್ಪಣವಿದೆಯೇ? ಎಲ್ಲರಿಗೂ ಸಿಕ್ಕಿದೆಯೇ? ಸ್ಪಷ್ಟವಾಗಿದೆ ಅಲ್ಲವೇ? ಯಾವುದೇ ಇಂತಹ ಕಪ್ಪು ಕಲೆಯಂತೂ ಬಿದ್ದಿಲ್ಲ ತಾನೆ? ಒಳ್ಳೆಯದು. ಕಪ್ಪು ಕಲೆಯಂತೂ ಇರೋದಿಲ್ಲ. ಆದರೆ ಕೆಲವೊಮ್ಮೆ ಕನ್ನಡಿಯ ಮೇಲೆ ಹೇಗೆ ಬಿಸಿ ನೀರನ್ನ ಆವಿಯ ತರಹ ಕನ್ನಡಿಯ ಮೇಲೆ ಬಂದು ಬಿಡುತ್ತೆ, ಹೇಗೆ ಹಿಮವಿದ್ದಾಗ ಕನ್ನಡಿಯ ಮೇಲೆ ಈ ರೀತಿ ಆಗ್ಬಿಡುತ್ತೆ, ಅದೇ ರೀತಿ ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಸ್ನಾನದ ಸಮಯದಲ್ಲಂತೂ ಎಲ್ಲರಿಗೂ ಅನುಭವ ಇದೆ ಅಲ್ವಾ? ಅಂದಾಗ ಹೀಗೆಯೇ ಒಂದು ವೇಳೆ ಯಾವ ಒಂದು ಕರ್ಮೇಂದ್ರಿಯವು ಇಲ್ಲಿಯವರೆಗೂ ತಮ್ಮ ಪೂರ್ಣ ನಿಯಂತ್ರಣದಲ್ಲಿ ಇಲ್ಲ, ನಿಯಂತ್ರಣದಲ್ಲಿ ಇದೆ, ಆದರೆ ಒಮ್ಮೊಮ್ಮೆ ಇರೋದಿಲ್ಲ. ತಿಳಿಯಿರಿ, ಒಂದು ವೇಳೆ ಯಾವುದೇ ಕರ್ಮೇಂದ್ರಿಯ, ಕಣ್ಣು ಇರಬಹುದು, ಬಾಯಿ ಇರಬಹುದು, ಕಿವಿ ಇರಬಹುದು, ಕಾಲುಗಳು ಸಹ ಕೆಟ್ಟ ಸಂಘದ ಕಡೆ ಕೆಲವೊಮ್ಮೆ ಹೊರಟು ಹೋಗುತ್ತೆ. ಅಂದಮೇಲೆ ಕಾಲುಗಳು ಸಹ ನಿಯಂತ್ರಣದಲ್ಲಿ ಇಲ್ಲ ಎಂದಾಯಿತು. ಸಂಘಟನೆಯಲ್ಲಿ ಕುಳಿತುಕೊಂಡು ಬಿಡುತ್ತೀರಿ, ಉಲ್ಟಾ ರಾಮಾಯಣ ಮತ್ತು ಭಾಗವತದ ಕಥೆಯನ್ನ ಕೇಳುತ್ತೀರಿ.
ಅದು ನಿಜವಂತೂ ಅಲ್ಲ, ಆದರೆ ಸತ್ಯವಂತೂ ಅಲ್ಲ. ಅಂದಾಗ ಯಾವುದೇ ಕರ್ಮೇಂದ್ರಿಯದ ಸಂಕಲ್ಪ ಸಮಯ ಸಹಿತವಾಗಿ ಒಂದು ವೇಳೆ ನಿಯಂತ್ರಣದಲ್ಲಿ ಇಲ್ಲ ಎಂದರೆ ಇದರಿಂದ ಪರಿಶೀಲನೆ ಮಾಡಿಕೊಳ್ಳಿ. ಯಾವಾಗ ಸ್ವರಾಜ್ಯದಲ್ಲಿಯೇ ನಿಯಂತ್ರಣದ ಶಕ್ತಿ ಇಲ್ಲ ಎಂದರೆ ವಿಶ್ವರಾಜ್ಯದಲ್ಲಿ ಏನು ರಾಜ್ಯಾಡಳಿತ ಮಾಡುತ್ತೀರಿ?
ಇದು ಬಹಳ ಕಾಲದ ಪ್ರಾರಬ್ಧದ ಸಂಬಂಧವಾಗಿದೆ. ಆದ್ದರಿಂದಲೇ ಹುಡುಗಾಟಿಕೆಯಲ್ಲಿ ಬರಬೇಡಿ, ಅರ್ಥಾತ್ ಆಲಸ್ಯದಲ್ಲಿ ಬರಬೇಡಿ. ಈಗಂತೂ ವಿನಾಶದ ದಿನಾಂಕವೂ ನಿಗದಿಯಾಗಿಲ್ಲ, ಗೊತ್ತೇ ಇಲ್ಲ. ಇನ್ನು 8 ವರ್ಷವಾದರೂ ಇರಬಹುದು, 10 ವರ್ಷವಾದರೂ ಇರಬಹುದು. ಯಾವಾಗ ಆಗುತ್ತದೆ ಎಂದು ಗೊತ್ತಿಲ್ಲ ಅಂದಾಗ ಬರುವ ಸಮಯದಲ್ಲಿ ಆಗಿಬಿಡುತ್ತದೆ ಎಂದಲ್ಲ. ವಿಶ್ವದ ಅಂತ್ಯಕಾಲವನ್ನು ಯೋಚಿಸುವ ಮುಂದೆ ತಮ್ಮ ಜನ್ಮದ ಅಂತ್ಯಕಾಲವನ್ನು ಯೋಚಿಸಿ. ತಮ್ಮ ಬಳಿ ದಿನಾಂಕವು ನಿಗದಿಯಾಗಿದೆಯೇ ಅಥವಾ ಈ ದಿನಾಂಕದಂದು ನನ್ನ ಮೃತ್ಯು ಆಗಲಿದೆ ಎಂದು ಯಾರ ಬಳಿಯಾದರೂ ದಿನಾಂಕವಿದೆಯೇ? ಯಾರ ಬಳಿಯಾದರೂ ಇದೆಯೇ? ಇಲ್ಲ ಅಲ್ಲವೇ? ವಿಶ್ವದ ಅಂತ್ಯವಂತೂ ಆಗಲೇಬೇಕಾಗಿದೆ. ಸಮಯದಲ್ಲಿಯೇ ಆಗಿಯೇ ಆಗುತ್ತದೆ. ಆದರೆ ಅದಕ್ಕೆ ಮುಂಚೆ ತನ್ನ ಅಂತ್ಯಕಾಲವನ್ನು ಯೋಚಿಸಿ ಮತ್ತು ಜಗದಾಂಬಾರವರ ಘೋಷಣೆಯನ್ನು ನೆನಪು ಮಾಡಿಕೊಳ್ಳಿ. ಅದು ಯಾವ ಘೋಷಣೆ ಆಗಿತ್ತು? ಪ್ರತಿ ಗಳಿಗೆ ತನ್ನ ಅಂತಿಮ ಗಳಿಗೆ ಎಂದು ತಿಳಿಯಿರಿ. ಆಕಸ್ಮಿಕವಾಗಿ ಆಗುತ್ತದೆ. ದಿನಾಂಕವನ್ನಂತೂ ತಿಳಿಸಲಾಗುವುದಿಲ್ಲ. ತಮ್ಮ ವಿಶ್ವದಲ್ಲಾಗಲಿ ತಮ್ಮ ಅಂತಿಮ ಗಳಿಗೆಯದ್ದಾಗಲಿ ಸಮಯವನ್ನು ತಿಳಿಸಲಾಗುವುದಿಲ್ಲ. ಎಲ್ಲವೂ ಆಕಸ್ಮಿಕವಾದ ಆಟವಾಗಿದೆ. ಆದ್ದರಿಂದ ದರ್ಬಾರನ್ನು ನಡೆಸಿ. ಏ ರಾಜರೇ, ಸ್ವರಾಜ್ಯ ಅಧಿಕಾರಿ ರಾಜರೇ, ತಮ್ಮ ದರ್ಬಾರನ್ನು ನಡೆಸಿ, ಆಜ್ಞೆಯಂತೆಯೇ ನಡೆಸಿ. ಏಕೆಂದರೆ ಭವಿಷ್ಯದ ಗಾಯನವಿದೆ. ಅಲ್ಲಿ ನಿಯಮಬದ್ಧವಾಗಿ ಹಾಗೂ ಕಾನೂನುಬದ್ಧವಾಗಿರುತ್ತದೆ. ಸ್ವತಃವಾಗಿಯೇ ಆಗುತ್ತದೆ. ಪ್ರೀತಿ ಮತ್ತು ಕಾನೂನು ಎರಡರ ಬ್ಯಾಲೆನ್ಸ್ ಇರುತ್ತದೆ, ಸ್ವಾಭಾವಿಕವಾಗಿರುತ್ತದೆ. ರಾಜರೇನು ಇದು ಕಾನೂನು ಎಂದು ಹೇಳುವುದಿಲ್ಲ. ಹೇಗೆ ಇಂದಿನ ಕಾಲದಲ್ಲಿ ಕಾನೂನುಗಳನ್ನು ಮಾಡುತ್ತಿರುತ್ತಾರೆ. ಇಂದಿನ ಪೊಲೀಸರು ಸಹ ಕಾನೂನನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಸತ್ಯಯುಗದಲ್ಲಿ ಸ್ವಾಭಾವಿಕವಾಗಿ ಪ್ರೀತಿ ಮತ್ತು ಕಾನೂನಿನ ಸಮತೋಲನೆ ಇರಬೇಕಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಸ್ನೇಹದ ಸಬ್ಜೆಕ್ಟಿನಲ್ಲಿ ಪರ್ಸಂಟೇಜ್ ಬಹಳ ಚೆನ್ನಾಗಿದೆ. ತಾವು ಎಷ್ಟೊಂದು ಪರಿಶ್ರಮ ಪಟ್ಟು ಇಲ್ಲಿಗೆ ಏಕೆ ತಲುಪಿದ್ದೀರಿ? ತಮ್ಮನ್ನ ರೈಲು ಕರೆ ತಂದಿತೆ ಅಥವಾ ವಿಮಾನ ಕರೆ ತಂದಿತೆ? ಅಲ್ಲ, ಸ್ನೇಹವು ಕರೆ ತಂದಿತು. ಸ್ನೇಹದ ವಿಮಾನದಲ್ಲಿ ಬಂದು ತಲುಪಿದ್ದೀರಿ ಅಂದಾಗ ಸ್ನೇಹದಲ್ಲಂತೂ ಪಾಸ್ ಆಗಿದ್ದೀರಿ. ಈಗ ಆಲ್ಮೈಟಿ ಅಥಾರಿಟಿಯಲ್ಲಿ ಮಾಸ್ಟರ್ ಆಗಿದ್ದೇವೆ ಎನ್ನುವುದರಲ್ಲಿ ಪಾಸ್ ಆಗಿ, ಆಗ ಈ ಪ್ರಕೃತಿ, ಮಾಯೆ, ಸಂಸ್ಕಾರ ಎಲ್ಲವೂ ತಮಗೆ ದಾಸಿಯಾಗಿ ಬಿಡುತ್ತೆ. ಪ್ರತಿ ಘಳಿಗೆಯೂ ತಮಗೋಸ್ಕರ ಕಾಯುತ್ತೆ. ಮಾಲೀಕರೇ ತಮ್ಮ ಆಜ್ಞೆ ಏನು ಎಂದು ಬ್ರಹ್ಮ ತಂದೆಯೂ ಸಹ ಮಾಲೀಕರಿಗೆ ಒಳಗಿನಿಂದ ಒಳಗೆ ಇಂತಹ ಸೂಕ್ಷ್ಮ ಪುರುಷಾರ್ಥ ಮಾಡಿದರು. ಅದು ತಮಗೂ ತಿಳಿಯಿತು. ಹೇಗೆ ಸಂಪನ್ನ ಆಗಿಬಿಟ್ಟರು. ಪಕ್ಷಿಯ ಹಾಗೆ ಹಾರಿ ಹೋಯಿತು. ಪಂಜರವು ತೆರೆಯಲ್ಪಟ್ಟಿತು. ಸಕಾರ ಪ್ರಪಂಚದ ಲೆಕ್ಕಾಚಾರ ಸಾಕಾರ ಶರೀರದ ಪಂಜರವು ತೆಗೆದು ಬಿಟ್ಟಿತು. ಪಕ್ಷಿಯು ಹಾರಿ ಹೋಯಿತು. ಈಗ ಬ್ರಹ್ಮ ತಂದೆಯು ಸಹ ಬಹಳ ಪ್ರೇಮದಿಂದ, ಮಕ್ಕಳೇ ಬೇಗ ಬನ್ನಿ, ಬೇಗ ಬನ್ನಿ, ಈಗ ಬಂದು ಬಿಡಿ, ಈಗಲೇ ಬನ್ನಿ ಎಂದು ಮಕ್ಕಳ ಆಹ್ವಾನ ಮಾಡ್ತಿದ್ದಾರೆ ಅಂದಾಗ ರೆಕ್ಕೆಗಳಂತೂ ಸಿಕ್ಕಿಬಿಟ್ಟಿದೆ ಅಲ್ವಾ? ಈಗ ಒಂದು ಸೆಕೆಂಡಿನಲ್ಲಿ ತಮ್ಮ ಮನಸ್ಸಿನಲ್ಲಿ ಈ ವ್ಯಾಯಾಮ ಮಾಡಿ, ಈಗೀಗ ಮಾಡಿ, ಎಲ್ಲ ಸಂಕಲ್ಪಗಳನ್ನು ಸಮಾಪ್ತಿ ಮಾಡಿ, ಇದೇ ಡ್ರಿಲ್ ಮಾಡಿ. ಓ ಬಾಬಾ, ಮಧುರ ಬಾಬಾ, ಪ್ರಿಯ ಬಾಬಾ, ನಾವು ತಮ್ಮ ಸಮಾನ ಅವ್ಯಕ್ತ ರೂಪಧಾರಿಗಳು ಆದೆವು ಎಂದರೆ ಆದೆವು.
ಲೇ ತಮ್ಮ ವರದಾನ ಮಸ್ತಕದ ಮೂಲಕ ಸಂತುಷ್ಟತೆಯ ಹೊಳಪಿನ ಬೆಳಕನ್ನು ತೋರಿಸುವಂತಹ ಸಾಕ್ಷಾತ್ಕಾರ ಮೂರ್ತಿ ಭವ. ಯಾರು ಸದಾ ಸಂತುಷ್ಟರಾಗಿರುತ್ತಾರೆ ಅವರ ಪುಸ್ತಕದಿಂದ ಸಂತುಷ್ಟತೆಯ ಹೊಳಪು ಸದಾ ಬೆಳಗುತ್ತಿರುತ್ತದೆ. ಒಂದು ವೇಳೆ ಅವರನ್ನು ಯಾರೇ ಉದಾಸ ಆತ್ಮ ನೋಡಿದೊಡನೆ ಅವರೂ ಸಹ ಖುಷಿಯಾಗಿ ಬಿಡುತ್ತಾರೆ. ಅವರ ಉದಾಸತನ ದೂರವಾಗಿ ಬಿಡುತ್ತದೆ. ಯಾರ ಬಳಿ ಸಂತುಷ್ಟತೆಯ ಖುಷಿಯ ಖಜಾನೆ ಇರುತ್ತದೆ, ಸ್ವತಃವಾಗಿ ಎಲ್ಲರೂ ಅವರಿಗೆ ಆಕರ್ಷಿತರಾಗುತ್ತಾರೆ. ಅವರ ಖುಷಿಯ ಮುಖ ಚೈತನ್ಯ ಫಲಕವಾಗಿ ಬಿಡುವುದು, ಯಾವುದು ಅನೇಕ ಆತ್ಮರನ್ನು ಮಾಡಿದಂಥವರ ಪರಿಚಯವನ್ನು ಕೊಡುತ್ತದೆ. ಈ ರೀತಿ ಸಂತುಷ್ಟವಾಗಿರುವ ಮತ್ತು ಸರ್ವರನ್ನು ಸಂತುಷ್ಟ ಮಾಡುವಂತಹ ಸಂತುಷ್ಟ ಮಣಿಗಳಾಗಿ ಯಾರಿಂದ ಅನೇಕರ ಸಾಕ್ಷಾತ್ಕಾರವಾಗಿರಲಿ. ಸ್ಲೋಗನ್: ನೋವನ್ನು ಕೊಡುವವರ ಕೆಲಸವೇ ಆಗಿದೆ ನೋವನ್ನು ಕೊಡುವುದು ಮತ್ತು ನಿಮ್ಮ ಕೆಲಸವಾಗಿದೆ ನಿಮ್ಮನ್ನು ರಕ್ಷಿಸಿಕೊಳ್ಳುವುದು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು. ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶಾಂತಿ.